ಹ್ಞೂ ನಮಸ್ಕಾರ ಗಣೇಶ್ ಅವ್ರಿಗೆ.
ಹಾಂ, ನಮಸ್ಕಾರ ಗುರುಗಳಿಗೆ.
ನೀವು ನಿಮ್ಮ ಊರು ಯಾವುದು?
ನಮ್ಮೂರು ಹರಪನಹಳ್ಳಿ.
ನಿಮ್ಮ ಪರಿಚಯ ಮಾಡಿಕೊಡಿ. ನೀವೇನು ಕೆಲಸ ಮಾಡ್ತಾಯಿದ್ದೀರಾ?
ನಾವು ವ್ಯವಸಾಯ ಮಾಡ್ತೀವಿ ರೀ.
ಹಾಂ
ನಮ್ಮೂರು ಹರಪನಹಳ್ಳಿ ಹತ್ರ ಹಳ್ಳಿ ಗೋರಹಳ್ಳಿ ಅಂತ ಹೇಳ್ರಿ.
ಹಾಂ ವ ನಿಮ್ಮ ವಯಸ್ಸೆಷ್ಟು?
ಮನೆಯಲ್ಲಿ ಈ ಮೂವತ್ತೈದು ಆಗಿದೆ.
ಮೂವತ್ತೈದು ವಯಸ್ಸು.
ಹ್ಞೂ, ಮೂವತ್ತೈದು.
ಹ್ಞೂ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ?
ಅಣ್ಣ ತಂಗಿ ಇದ್ದಾರೆ.
ಹಾಂ
ಎಲ್ಲ ಇಬ್ಬರಿಗೂ ಮದುವೆ ಆಗಿದೆ ರೀ.
ಹಾಂ ನೀವು ಮದುವೆ ಆಗಿದ್ದೀರಾ?
ಇಲ್ಲ, ನಮ್ದು ಆಗಿಲ್ಲ ರೀ.
ಓಕೆ. ಈಗ ನೀವು ದೀಕ್ಷೆ ತಗೊಂಡು ಎಷ್ಟು ದಿವಸ ಆಯಿತು?
ಎಂಟು ತಿಂಗಳಾಯ್ತು ರೀ ಗುರುಗಳೇ.
ಎಂಟು ತಿಂಗಳಾಯಿತು. ಹ್ಞೂ ಈಗ ನೀವು ದೀಕ್ಷೆ ತಗೊಂಡು ಹೋದ್ರಲ್ಲ, ನೀವು ತಗೊಂಡು ಹೋದ ಮೇಲೆ ಸಾಧನೆ ಹೇಗೆ ಪ್ರಾರಂಭ ಮಾಡಿದ್ರಿ? ಪ್ರಾರಂಭದಲ್ಲಿ ಏನೆಲ್ಲ ಅನುಭವ ಆಗಕ್ಕೆ ಸ್ಟಾರ್ಟ್ ಆಯಿತು? ಏನು ಅನ್ನಿಸ್ತು ಫಸ್ಟಿಗೆ?
ಪ್ರಾರಂಭದಲ್ಲಿ ಏನೂ ಅನುಭವ ಆಗಲಿಲ್ಲ ರೀ.
ಹಾಂ
ಮಾಡ್ತಾ ಮಾಡ್ತಾ ಹೋದಂತೆಲ್ಲ ಮೂರನೇ ಸ್ಟೆಪ್ಪಿನ ಸ್ಟೆಪ್ಪು ಆದಮೇಲೆ ಮೂಲಾಧಾರಲ್ಲಿ ಚಟ್ ಚಟ್ ಅಂತ ಮೀಟ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಮೀಟಿದ್ದು ಸೀದಾ ಹೃದಯ ಸ್ಥಾನಕ್ಕೆ ಬ ಇದಕ್ಕೆ ಆ ಅನಾಥ ಚಕ್ರಕ್ಕೆ ಬ ಬರೋಗಂಟ ಏನು ಅನುಭವ ಆಗಲಿಲ್ಲ.
ಅನ ಅನಾಥ ಚಕ್ರಕ್ಕೆ.
ಅಲ್ಲಿಂದ ಅನುಭವ ಸ್ಟಾರ್ಟ್ ಆಯಿತು.
ಹ್ಞೂ ಯಾವ ರೀತಿ ಅನುಭವ ಆಗಕ್ಕೆ ಸ್ಟಾರ್ಟ್ ಆಯಿತು?
ಅಲ್ಲಿ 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 ಹಿಂದ್ಗಡೆ ಇಂದ ಬಂದಿದ್ದು ಸೀದಾ ಅನಾಥ ಚಕ್ರಕ್ಕೆ ಬಂದು ಬಂತು ರೀ.
ಹ್ಞೂ
ಅಲ್ಲಿಂದ ಹೃದಯದಿಂದ ಅನಾಥ ಚಕ್ರಕ್ಕೆ ಬಂತು.
ಹ್ಞೂ ಹೃದಯನೇ ಅನಾಥ ಚಕ್ರ.
ಹಾಂ, ಅಲ್ಲಿಂದ ಸೀದಾ ಆಗ್ನೇಯ ಚಕ್ರಕ್ಕೆ ಬಂತು ರೀ.
ಇಲ್ಲಿ ವಿಶುದ್ಧ ಇದು.
ಹ್ಞೂ, ಹಾಂ, ಹೃದಯದಲ್ಲಿ ಸ್ವಲ್ಪ ಫೀಲಿಂಗ್ ಆಯ್ತು ರೀ. ಹಾಂ, ಅಲ್ಲಿ ಅಲ್ಲಿ ಸ್ವಲ್ಪ ಆನಂದ ಆಯ್ತು ರೀ.
ಹಾಂ, ಯಾವ ಥರ ಆಯಿತು? ಹ್ಞೂ ಅದು ಮೇಲೆ ಹೋಗೋದು ಕಾಣುತ್ತೆ ನಿಮಗೆ?
ಹ್ಞೂ, ಹಾಂ, ಇಲ್ಲಿಂದನೇ ನಮಗೆ ಕಂಡಿರೋದು.
ಮೇಲೆ ಹೋಗೋದು.
ಹೃದಯದಿಂದ ಸೀದಾ ಆಗ್ನೇಯ ಚಕ್ರದಿಂದ ಇಲ್ಲಿ ಕೆಳಗಡೆ ಏನು ಕಾಣಲಿಲ್ಲ ರೀ.
ಹಾಂ ಹಾಂ ಮೇಲೆ ಹೋಗಿದ್ದು ಕಾಣ್ತು.
ಹ್ಞೂ, ಹಾಂ, ಮೇಲೋಗಿದ್ದು ಕಾಣ್ತು.
ಹಾಂ, ಈಗ ಪ್ರಾರಂಭದಲ್ಲಿ ಏನಾನ ಅಡೆತಡೆಗಳು ಬಂದ್ವಾ ನೀನು ಸಾಧನೆ ಮಾಡಬೇಕಾದ್ರೆ ಸ್ಟಾರ್ಟಿಂಗ್?
ಮೂರನೇ ಸ್ಟೆಪ್ ಮಟ್ಟ ಏನು ಅಡೆತಡೆ ಬರಲಿಲ್ಲ ರೀ.
ಹಾಂ,
ನಾಲ್ಕನೇ ಸ್ಟೆಪ್ ಮೇಲೆ ಪ್ರಾಣಾಯಾಮದ ಮೇಲೆ ಪ್ರಾಬ್ಲಮ್ ಆಯಿತು ಸರ್.
ಏನು ಪ್ರಾಬ್ಲಮ್ ಆಯಿತು?
ಅದು ಅದು ಇದು ಇದೆ ಅಲ್ಲ ರೀ, ಬಿಡೋಕೆ ಆಗ್ತಾ ಇದ್ದಿರಲಿಲ್ಲ. ಹಾಂ
ಹ್ಞೂ ಹ್ಞೂ ಅಂದರೆ ಹೋಲ್ಡ್ ಮಾಡೋಕ್ಕಾಗ್ತಿತ್ತು ಆಗ್ತಿತ್ತು ಬಿಡೋಕ್ಕಾಗ್ತಾ ಇರಲಿಲ್ಲ.
ಹಾಂ, ಹೋಲ್ಡ್ ಮಾಡೋಕೆ ಆಗ್ತಾ ಹಾಂ ಹೌದು. ಹ್ಞೂ ಹಾಂ, ಬಿಡೋಕೆ ಆಗ್ತಾ ಇರಲಿಲ್ಲ.
ಹಾಂ ಹಾಂ ಈಗ ಪ್ರಥಮ ಹಂತದಲ್ಲಿ ಸ್ವಲ್ಪ ಸ್ಟಾರ್ಟಿಂಗ್ ಸಹಜವಾಗಿ ಸರಳವಾಗಿತ್ತು.
ಹೋಲ್ಡ್ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಹ್ಞೂ, ಹಾಂ, ಸರಳವಾಗಿತ್ತು. ಮೂರನೇ ಸ್ಟೇಜ್ ಮಟ್ಟ ಯಾವುದೇ ಪ್ರಾಬ್ಲಮ್ ಇಲ್ಲ.
ಮಧ್ಯದ ಆಮೇಲೆ ಬಾಡಿ ಸ್ವಲ್ಪ ಕಂಪನ ಆಗೋದು, ಭಯ ಬೀಳೋದು, ಹಾಂ
ಹ್ಞೂ, ಆ ಆ ಥರ ಐದನೇ ಸ್ಟೆಪ್ಪಲ್ಲಿ ಆಯ್ತು ಆ ಥರ.
ಆ ಥರ ಅಲ್ಲಿ ಆಯಿತಾ?
ಹ್ಞೂ ಹ್ಞೂ ಹೌದು.
ಹಾಂ, ಬಾಡಿ ಎಲ್ಲ ಬಿರಿದಂಗೆ ಆಗೋದು, ಭಯ ಭಯ ಆಗೋದು
ಹ್ಞೂ, ಹೀಟ್ ಆಗೋದು, ಭಯ ಆಗೋದು ಐದನೇ ಸ್ಟೆಪ್ಪಿಂದ ಆಯಿತು.
ಆಯಿತು.
ಹ್ಞೂ,
ಆದಮೇಲೆ ನೆಕ್ಸ್ಟ್ ಲಾಸ್ಟಿಗೆ ಆನಂದ ಪ್ರಕಟ ಆಯಿತು.
ಹಾಂ, ಆನಂದ ಪ್ರಕಟ ಆಯಿತು.
ಹ್ಞೂ ಆಮೇಲೆ
ಆಗ್ನೇಯ ಚಕ್ರಕ್ಕೆ ಬಂದಮೇಲೆ ಆನಂದ ಪ್ರಕಟ ಆಯಿತು.
ಹ್ಞೂ ಕುತ್ತಿಗೆ ವಿಶುದ್ಧಕ್ಕೆ.
ಆಮೇಲೆ ಅಲ್ಲಿಂದ ಸೀದಾ ಇದಕ್ಕೆ ಹಾಂ ವಿಶುದ್ಧಕ್ಕೆ ಬಂತು.
ಹ್ಞೂ
ವಿಶುದ್ಧಕ್ಕೆ ಬಂದಾದಮೇಲೆ ಸೀದಾ ಇಲ್ಲಿ ಇಲ್ಲಿ ಮೀಟಿದೆ ರೀ.
ಹಾಂ, ಅಲ್ಲಿ ಮೀಡ್ತಾ ಇದೆಯಾ?
ಹಾಂ ಹಾಂ
ಯಾವ ಥರ ಮೀಡ್ತಾ ಇದೆ ಅಲ್ಲಿ?
ಒಂದು ಒಂದು ನಿಮಿಷ ಮೀಟಿತ್ತು ರೀ ಅಷ್ಟೇ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಮೀಟಿದ್ದು ಅಲ್ಲಿಗೆ ಸ್ಟಾಪ್ ಆಗಿ ಎಲ್ಲ ಕ್ಲೋಸ್ ಆಗಿತ್ತು ಅಲ್ಲಿ. ಅಲ್ಲಿಗೆ ಸ್ಟಾಪ್ ಆಗಿದೆ ನಮ್ಗೆ.
ಅಲ್ಲಿ ಸ್ಟಾಪ್ ಆಗಿದೆ. ಈಗ ನೀವು ಮಾಡ್ತಾ ಇದ್ದೀರಾ ಸಾಧನೆ?
ಹ್ಞೂ, ಮಾಡ್ತಾ ಇದ್ರಿ, ಬಿಟ್ಟಿಲ್ಲ. ಅಂದ್ರೆ ಪ್ರಾಣಾಯಾಮ ಕಡಿಮೆ ಮಾಡಿದ್ವಿ ರೀ.
ಹಾಂ,
ಒಂದು ಹತ್ತು ಸತಿ ಅಷ್ಟೇ ಮಾಡ್ತಾ ಇರೋದು, ಐದನೇ ಸ್ಟೆಪ್.
ಇಪ್ಪತ್ನಾಲ್ಕು ಸಲ ಮಾಡಬೇಕು.
ಹೌದ್ರಾ? ಹ್ಞೂ, ಮಾಡ್ತೀನಿ ರೀ, ಕಂಟಿನ್ಯೂ ಮಾಡಿ.
ಅಂದರೆ ಎಷ್ಟು ದಿವಸ ಹತ್ತು ಹತ್ತು ಸಲ ಮಾಡಿ ನೀನು?
ಈಗ ಒಂದು ಹದಿನೈದು ದಿವಸ ಆಯ್ತು ರೀ ಅಷ್ಟೇ.
ಅದಕ್ಕಿಂತ ಮೊದಲು ಇಪ್ಪತ್ನಾಲ್ಕು ಸಲ ಮಾಡ್ತಿದ್ದೆ?
ಮಾಡ್ತಾ ಇದ್ವಿ.
ಹೌದಾ?
ಹ್ಞೂ.
ಹಾಂ.
ನೀವು ಇಲ್ಲಿ ಕಂಠಸ್ಥಾನ ಬರೋವರೆಗೆ ಮಾಡಿ ಪ್ರಾಣಾಯಾಮ ಸ್ಟಾಪ್ ಮಾಡಂತ ಹೇಳಿದ್ರಲ್ರಿ ವಿಡಿಯೋದಲ್ಲಿ, ಅದಕ್ಕೆ ನಾವು ಕಮ್ಮಿ
ಹ್ಞೂ ಇಲ್ಲ ಇಲ್ಲ, ನನ್ನ ಹತ್ರ ಬರ್ಬೇಕು, ನಾನು ಕೇಳಿ ಸ್ಟಾಪ್ ಮಾಡಬೇಕು.
ಹ್ಞೂ, ಆಯ್ತು.
ನೀವು ಇದನ್ನೇ ಸ್ಟಾಪ್ ಸ್ಟಾಪ್ ಸ್ವಲ್ಪ ದಿವಸ ಕಂಟಿನ್ಯೂ ಮಾಡಬೇಕು.
ಕಂಟಿನ್ಯೂ ಮಾಡ್ತೀನಿ. ಹ್ಞೂ. ಹ್ಞೂ.
ನಿಮಗೆ ಪಾರಾಯಣ, ದೇವಿ ಪಾರಾಯಣ, ಜ್ಞಾನ ಸಿಂಧು ಕೊಟ್ಟಿದ್ದೆ.
ಹ್ಞೂ.
ಇವು ಯಾವ ರೀತಿ ನಿಮಗೆ ಉಪಯೋಗ ಆಯಿತು?
ಚೆನ್ನಾಗಾಯ್ತು ರೀ ಎಲ್ಲ ಉಪಾಯ. ದೇವ್ರ ಬಗ್ಗೆ, ಗುರು ಬಗ್ಗೆ.
ನೀವೇನು ತಿಳ್ಕೊ ಜ್ಞಾನ ಸಿಂಧುವಿನಲ್ಲಿ ದೇವಿ ಪಾರಾಯಣದಲ್ಲಿ ದೇವಿ ಪಾರಾಯಣದಲ್ಲಿ ಏನು ತಿಳ್ಕೊಂಡ್ರಿ?
ನಮ್ಮ ದೇಹದ ಎಲ್ಲ ಏನಿರುತ್ತೆ ರೀ, ನಮ್ಮ ದೇಹದ ಬಗ್ಗೆ ಅರಿಷಡ್ವರ್ಗಗಳು, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಇವನ್ನೆಲ್ಲ ಹೇಗೆ ಹತೋಟಿ ತರಬೇಕು, ಅದರಲ್ಲೆಲ್ಲ ದೇವಿ ಪುರಾಣದಲ್ಲಿ ಹೇಳಿದ್ರು.
ಹ್ಞೂ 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 ಹ್ಞೂ
ಮತ್ತು ದೇವ್ರ ಬ ದೇವ್ರ ಹಿಂದೆಲ್ಲ ಹೇಗೆ ಮಾಡಿದರು, ಅವ್ರದ್ದೆಲ್ಲ ವಿವರಣೆ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಅರ್ಥ ಆಗ್ತಾ ಇದೆ ಈಗ ನಿನಗೆ?
ಅರ್ಥ ಆಗ್ತಾ ಇದೆ ರೀ.
ಅರ್ಥ ಆಗ್ತಾ ಇದೆ.
ಹ್ಞೂ, ಅರ್ಥ ಆಗ್ತಾ ಇದೆ.
ಹ್ಞೂ
ಮತ್ತು ಜ್ಞಾನ ಸಿಂಧು ಗುರು ಹೆಂಗಿರ್ಬೇಕು, ಶಿಷ್ಯ ಹೆಂಗಿರ್ಬೇಕು, ಮತ್ತು ಈಶ್ವರ ಬಗ್ಗೆ ಎಲ್ಲ ಚೆನ್ನಾಗಿ ಅರ್ಥ ಆಗ್ತಾದೆ.
ಹ್ಞೂ ಹ್ಞೂ ಜ್ಞಾನ ಅರ್ಥ ಆಗ್ತಾ ಇದೆ.
ಅರ್ಥ ಆಗ್ತಾ ಇದೆ ರೀ. ಎರಡು ಎರಡನೇ ಸತಿಯಲ್ಲಿ ಓದ್ತಾ ಇದ್ದೇನೆ ರೀ ಇವಾಗ.
ಹ್ಞೂ ಅದು ಎರಡು ಒಂದು ಅಂತ ಇಲ್ಲ, ಪದೇ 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 ಓದ್ತಾ ಇರಬೇಕು.
ಹ್ಞೂ. ಹ್ಞೂ.
ಶ್ರವಣ ಮನನ ನಿಧಿಧ್ಯಾಸ, ಶ್ರವಣ ಮನನ ನಿಧಿಧ್ಯಾಸ, ಪದೇ ಪದೇ ಓದ್ತಾನೆ ಇರಬೇಕು.
ಹ್ಞೂ, ಓದ್ತೀನಿ.
ಒಂದ್ಸಲ ಮುಗಿತಾ ಇನ್ನೊಂದ್ಸಲ ಸ್ಟಾರ್ಟ್ ಮಾಡ್ಬೇಕು.
ಹ್ಞೂ, ಕಂಟಿನ್ಯೂ ಮಾಡ್ತೀನಿ ರೀ.
ಹ್ಞೂ, ಮಾಡ್ತಾ ಇದೀಯಾ?
ಹ್ಞೂ, ಮಾಡ್ತೀನಿ. ನಾನು ಕಂಟಿನ್ಯೂ ಇದೆ ರೀ ಎಲ್ಲ.
ಹಾಂ, ಓದೋದೆಲ್ಲ ಕಂಟಿನ್ಯೂ ಇದೆ.
ಎರಡು ಕಂಟಿನ್ಯೂ ಇದೆ.
ಹ್ಞೂ ಧ್ಯಾನ ಎಷ್ಟು ಗಂಟೆ ಮಾಡ್ತೀರಾ?
ಇಪ್ಪತ್ತು ನಿಮಿಷ ಅಷ್ಟೇ ರೀ ಮಾಡ್ತಾರೆ.
ಹ್ಞೂ, ಅದಕ್ಕಿಂತ ಜಾಸ್ತಿ ಮಾಡಿಲ್ಲ?
ಜಾಸ್ತಿ ಕಂಟಿನ್ಯೂ ಮಾಡಿಲ್ಲ.
ಹಾಂ, ಯಾಕೆ ಮಾಡಿಲ್ಲ?
ಅದೇ ಟೈಮಿಂಗ್ ಕವರ್ ಆಗ್ತಾ ಇರಲಿಲ್ಲ, ಹಂಗಾಗಿ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಅಷ್ಟೇ ರೀ ನಾನು ಧ್ಯಾನ ಮಾಡೋದು, ಸಾಯಂಕಾಲ ಮಾಡಲ್ಲ.
ಯಾಕೆ ಮಾಡೋದಿಲ್ಲ?
ಸಾಯಂಕಾಲ ಸ್ವಲ್ಪ ಗಲಾಟೆ ಇರುತ್ತಲ್ಲ ರೀ, ಹಂಗಾಗಿ.
ಎಲ್ಲೇನ ಪ್ರಶಾಂತ ಸ್ಥಳಕ್ಕೆ ಹೋಗಿ ಕುಂದಿರ್ಬೇಕು.
ಹ್ಞೂ ಹ್ಞೂ ಬೆಳಗ್ಗೆ ಎಲ್ಲ ಫ್ರೆಶ್ ಇರುತ್ತಲ್ಲ, ಬೆಳಗ್ಗೆನೇ ಮಾಡ್ತೀನಿ.
ಹಾಂ, ಬೆಳಗ್ಗೆ ಅಲ್ಲ, ಬೆಳಗ್ಗೆ ಪ್ರಾಣಾಯಾಮ, ದೇವಿ ಪಾರಾಯಣ, ಹಾಂ, ಸಂಜೆ ಧ್ಯಾನ ನಾನು ಹೇಳಿದ್ದ.
ಹ್ಞೂ.
ಈಗ ಈಗ ಆ ಸ್ಟೆಪ್ ಮುಗಿದಿದೆ ನಿಂದು. ಬೆಳಗ್ಗೆನೂ ಧ್ಯಾನ ಮಾಡ್ಬೋದು, ನೀನು ಮಾಡ್ಬೋದು, ಬೇರೆಯವರಲ್ಲ.
ಹ್ಞೂ.
ನೀನು ಬೆಳಗ್ಗೆನೂ ಧ್ಯಾನ ಮಾಡ್ಬೋದು, ಆಮೇಲೆ ಸಂಜೆನೂ ಧ್ಯಾನ ಮಾಡಬೇಕು. ಗಲಾಟೆ ಇದೆ ಅಂತಂದು ಗಲಾಟೆಗೆ ಅದು ಪಾಡಿಗೆ ಅದು ಇರುತ್ತೆ ಗಲಾಟೆ, ನಾವು ಆ ಕಡೆಗೆ ಮನಸ್ಸು ಕೊಡೋದಲ್ಲ, ನಮ್ಮ ಒಳಗಡೆ ಅಂತರ್ಮುಖವಾಗಬೇಕು.
ಹ್ಞೂ. ಹ್ಞೂ.
ಒಳಗಡೆ ಈ ಶನ್ ಬಗಲಾಗ ಏನು ಗಲಾಟೆ ಇದ್ದರೂ ಕೂಡ ನಮ್ಗೆ ಯಾವುದೋ ಅದು ಇದನ್ನೇ ಗಮನನೇ ಬರಬಾರ್ದು.
ಹ್ಞೂ.
ನಮ್ಮ ಪಾಡಿಗೆ ನಾವು ಸಾಧನೆಯಲ್ಲಿ ಮುಂದುವರಿಬೇಕು.
ಹ್ಞೂ, ಕಂಟಿನ್ಯೂ ಮಾಡ್ತೀನಿ ರೀ.
ನೀನು ಬರೀ ಧ್ಯಾನ ಇಪ್ಪತ್ತು ನಿಮಿಷ ಮಾತ್ರನೇ ಮಾಡಿರೋದು?
ಹ್ಞೂ, ಹೌದು.
ಗಂಟೆಗಟ್ಟಲೆ ಮುಂದುವರಿಬೇಕು. ಅರ್ಧ ಗಂಟೆ ಅದನ್ನು ಜಾಸ್ತಿ ಮಾಡ್ಕೊತ ಹೋಗ್ಬೇಕು. ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ, ಒಂದೂವರೆ ಗಂಟೆ, ಎರಡು ಗಂಟೆ, ಹಿಂಗೆ ಧ್ಯಾನದಲ್ಲಿ ಹೆಚ್ಚು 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 ಹೋಗ್ಬೇಕು.
ಹ್ಞೂ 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 ಮುಂದುವರಿತೀನಿ ರೀ.
ಅಲ್ಲ, ನೀನು ಹೋಗ್ಬೇಕಾಗಿತ್ತು ಇಷ್ಟೊತ್ತಿಗೆ, ಇನ್ನೂ ನಿನಗೆ ಹೆಚ್ಚಿನ ಆನಂದ ಫೀಲ್ ಆಗ್ತಾ ಇತ್ತು.
ಹ್ಞೂ
ಹಾಂ, ಇನ್ನೂ ಧ್ಯಾನದಲ್ಲಿ ನಿಜವಾದ ಆನಂದ ಫೀಲ್ ಆಗುತ್ತೆ. ನೀನು ಪ್ರಾಣಾಯಾಮ ಮಾಡುವಾಗ ಕೂಡ ಆನಂದ ಅನಿಸುತ್ತೆ.
ಹ್ಞೂ ಅನಿಸುತ್ತೆ ರೀ, ಇವಾಗಲೂ ಹಂಗೆ ಅನಿಸ್ತು ರೀ, ಕಂಟಿನ್ಯೂ ಆಗೈತೆ ರೀ ಅದು, ಕಮ್ಮಿನೇ ಆಗ್ತಾ ಇಲ್ಲ,
ಹ್ಞೂ, ಆನಂದ ಕಮ್ಮಿ ಆಗ್ತಾ ಇಲ್ಲ.
ಕಮ್ಮಿ ಆಗ್ತಾ ಇಲ್ಲ.
ಈಗ ನಿನಗೆ ಪ್ರಾಪಂಚಿಕವಾಗಿ ತಿನ್ನಬೇಕು, ಉಣಬೇಕು ಏನು ಬೇಡ ಅನ್ನಿಸ್ತಾ ಇದೆ.
ಹೌದು, ಏನೂ ಬೇಡ ಅನಿಸ್ತಾ ಇದೆ ಗುರುಗಳು, ಏನು ಬೇಡ ಅನಿಸ್ತದೆ.
ಹಾಂ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಆನಂದವಾಗಿ
ಹ್ಞೂ ನಮ್ಮ ಪಾಡಿಗೆ ಆನಂದಲ್ಲೇ ಮುಳುಗಿರ್ಬೇಕು ಅನಿಸ್ತದೆ.
ಆನಂದಲ್ಲೇ ಫೀಲ್ ಆಗ್ಬೇಕು ಅನಿಸುತ್ತೆ.
ಹ್ಞೂ ಹೌದು.
ಯಾವುದ್ರ ಕಡೆಗೆ ತಿನ್ನೋದು ಉಣ್ಣೋದ್ರ ಕಡೆ ಏನು ಲಕ್ಷ್ಯ ಇಲ್ಲ.
ಇಲ್ಲ ರೀ, ಅಷ್ಟೊಂದಿಲ್ಲ, ಕಮ್ಮಿ ಆಗ್ಬಿಡುತ್ತೆ, ಫುಲ್ ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ, ಈಗ ನೀನು ಈ ಯೋಗ ಸಾಧನೆ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಿದರು?
ಹ್ಞೂ ಸಪೋರ್ಟ್ ಮಾಡಿದ್ರು, ಏನು ತೊಂದರೆ ಕೊಡಲಿಲ್ಲ ಯಾರು, ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳಿದರು.
ಹಾಂ. ಹ್ಞೂ
ಹೊಲ್ದಲ್ಲಿ ಕೆಲಸ ಅಲ್ಲ, ಅದರಿಂದ ಸ್ವಲ್ಪ ಕಮ್ಮಿ ಆಗಿದೆ ರೀ ಅಷ್ಟೇ.
ಹ್ಞೂ
ಧ್ಯಾನದಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ, ಇನ್ನಿದ್ದದ್ದು ಎಲ್ಲ ಕರೆಕ್ಟಾಗಿದೆ ರೀ.
ಹ್ಞೂ
ಪ್ರಾಣಾಯಾಮ ಎಲ್ಲ ಚ
ನೀನು ಟೈಮ್ ಸಿಕ್ಕಾಗೆಲ್ಲ ಧ್ಯಾನ ಕುಂದಿರ್ಬೇಕಿನ್ನು.
ಹ್ಞೂ ಆಯ್ತು ರೀ. ಹ್ಞೂ ಕಂಟಿನ್ಯೂ ಮಾಡಿ.
ನೀನು ಹೊಲದಲ್ಲಿ ಕೆಲಸ ಇಲ್ಲ ಅಂದರೆ ಕಣ್ಣು ಮುಚ್ಕೊಂಡು ಧ್ಯಾನ ಕುಂತ್ಕೊಂಬಿಡ್ಬೇಕು.
ಹ್ಞೂ ಹ್ಞೂ ನೀವು ಒಂದೇ ಕಡೆ ಹೇಳಿದ್ರಲ್ಲ, ಹಂಗಾಗಿ ಒಂದೇ ಕಡೆ.
ಹಾಂ, ಆಯ್ ಅದು ಆರು ತಿಂಗಳ ಮಾತ್ರ.
ಹ್ಞೂ ಹ್ಞೂ
ಆಮೇಲೆ ನೀನು ಎಲ್ಲೆಲ್ಲಿ ಟೈಮ್ ಸಿಗುತ್ತೆ ಒಂದು ಒಳ್ಳೆಯ ಜಾಗ ನೋಡ್ಕೊಂಡು ಅಂತರ್ಮುಖ ಆಗೋದನ್ನು ಅಭ್ಯಾಸ ಮಾಡಬೇಕು.
ಹ್ಞೂ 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 ಮಾಡ್ತೀನಿ ರೀ.
ಈಗ ಇಂದ್ರಿಯಗಳು ನಿನ್ನ ಸೀಮಿತಕ್ಕೆ ಬಂದಿದ್ದಾವೆ,
ಹೌದು ರೀ, ಹತೋಟಿಗೆ ಬಂದಿದ್ದೆ. ಹ್ಞೂ ಹ್ಞೂ ಬಂದಿದೆ.
ಮನಸ್ಸು ನಿನ್ನ ಹತೋಟಿಯಲ್ಲಿ ಬಂದಿದೆ. ಮನಸ್ಸಿಗೆ ಎಲ್ಲಿ ಓಡಾಡ್ತಾ ಇಲ್ಲ,
ಇಲ್ಲ, ಜಾಸ್ತಿ ಎಲ್ಲಿ ಹೋಗ್ತಾ ಇಲ್ಲ, ಕಮ್ಮಿ ಆಗಿದೆ, ಫುಲ್ ಕಮ್ಮಿ ಆಗಿದೆ.
ನಿನ್ನ ಕಂಟ್ರೋಲ್ನಲ್ಲೇ, ನಿನ್ನ ನಿಗ್ರಹದಲ್ಲೇ ಇದೆ ಮನಸ್ಸು.
ಹೌದೌದು. ಹ್ಞೂ ನಾನು ಗಿರಾಕಿ ಬಂದಿದ್ದೆ.
ಹ್ಞೂ, ಮೊದಲು ಹೆಂಗಿತ್ತು? ನನ್ನ ಹತ್ರ ದೀಕ್ಷೆ ಬರಕ್ಕೆ?
ಅಯ್ಯ ಮೊದಲು ಫುಲ್ ಚಂಚಲ ಇತ್ತು.
ಹಾಂ ಹಾಂ
ದೀಕ್ಷಾಗೆ ಇಲ್ಲಿ ಬಂದಾಗ ಫುಲ್ ಚಂಚಲ ಇತ್ತು, ಎಲ್ಲ ಯೋಚನೆಗಳು ಭಾಳ ಬರ್ತಾಯಿದ್ವು ರೀ.
ಹಾಂ ಹ್ಞೂ
ಈಗೆಲ್ಲ ಫುಲ್ಲು ಡೌನ್ ಆಗ್ತಾ ಡೌನ್ ಆಗ್ತಾ ಕಮ್ಮಿ ಆಗ್ತಾ ಬಂದಿದೆ.
ಹಾಂ ಅಂತ ಅಂತ ಹಾಂ
ಪ್ರಾಣಾಯಾಮ ಸ್ಟೆಪ್ ಕೊಟ್ಟಿದ್ರಲ್ಲ ನೀವು, ಅದರಿಂದ ಹಂತ ಹಂತವ ಹಂತ ಹಂತವಾಗಿ ಕಮ್ಮಿ ಆಗಿ ಜೀರೋ ಆಗಿ ಆಗಿದ್ದಾವೆ ರೀ.
ಹಾಂ ಲಾಸ್ಟಿಗೆ ಜೀರೋ ಮಟ್ಟಕ್ಕೆ ಬಂದುಬಿಡ್ತೀಯ.
ಹಾಂ, ಜೀರೋ ಮಟ್ಟಕ್ಕೆ ಬಂದಿದ್ದೆ ರೀ.
ಹ್ಞೂ, ಈಗ ಪ್ರಪಂಚ ನೋಡ್ತಾ ಇದ್ರೆ ನಿನಗೇನು ಅನಿಸುತ್ತೆ? ಈಗ ಏನು ಅನ್ನಿಸ್ತಾ ಇದೆ? ಆಗ ಜಗತ್ತು ನೋಡೋ ರೀತಿ ಈ
ಹೌದು ಹೌದು, ಎಲ್ಲ ಒಂದೇ ಅನಿಸ್ತದೆ ರೀ, ಎಲ್ಲ ಒಳಗಿರೋದು ಅದೇ ಪರಮಾತ್ಮ ಅಲ್ವಾ, ಎಲ್ಲರೂ ಒಂದೇ ಅನಿಸ್ತೈತೆ ರೀ.
ಹಾಂ ಹ್ಞೂ, ಎಲ್ಲರಲ್ಲಿ ಅವನೇ ಕಾಣ್ತಾ ಇದ್ದಾನೆ,
ಹಾಂ, ಎಲ್ಲರೊಳಗೂ ಪರಮಾತ್ಮನೇ ಅನಿಸ್ತದೆ.
ಅವನೇ ಕಾಣ್ತಾ ಇದ್ದಾನೆ.
ಹಾಂ ಹೌದು. ಹ್ಞೂ
ಹ್ಞೂ, ಈಗ ನಮ್ಮ ಸಾಧಕರು ಇದ್ದಾರಲ್ಲ, ಅನೇಕ ಜನ ದೀಕ್ಷೆ ತೊಗೊಂಡಿರ್ತಾರೆ, ಅರ್ಧ ಸಾಧನೆ ಮಾಡಿರ್ತಾರೆ, ಏನೋ ಆರಂಭ ಶುರುವಾಗಿ ಹಿಂಗೆ ಮಾಡಿಬಿಡ್ತೀನಿ ಅಂತ ಬರ್ತಾರೆ. ಸ್ವಲ್ಪ ತೊಂದರೆ ಆಗಿಬಿಡುತ್ತೆ, ಮಾಡೋಕ್ಕಾಗೋದಿಲ್ಲ, ಕಷ್ಟ ಆಗಿಬಿಡುತ್ತೆ, ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನೀವು?
ಮಾಡ್ಬೇಕು ರೀ, ಬಿಡಬಾರ್ದು, ಯಾವುದನ್ನು ಬಿಡಬಾರ್ದು. ಬಿಟ್ಟರೆ ನಮಗೆ ಲಾಸ್ ಅಲ್ವಾ.
ಹ್ಞೂ
ನಾವು ಮುಂದೆ ಮುಕ್ತಿಗೆ ಹೋಗೋರು ಅದೀವಲ್ಲ ರೀ, ಮುಕ್ತಿ ಸಿಗಬೇಕಂದ್ರೆ ದೇವ್ರ ಅನುಗ್ರಹ ಪಡಿಬೇಕಂದ್ರೆ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅರ್ಧಕ್ಕೆ ಮಾತ್ರ ನಿಲ್ಲಿಸ್ಬಾರ್ದು, ಲಾಸ್ ಆಗೋದು ನಮಗೆ ರೀ.
ಹ್ಞೂ ಹ್ಞೂ ಹ್ಞೂ
ಕಂಟಿನ್ಯೂ ಮಾಡ್ತಾನೆ ಇರಬೇಕು, ಹಂಗಾದ್ರೆ ಮಾತ್ರ ಅನುಭವ ಆಗ್ತವೆ.
ಹ್ಞೂ
ನಮ್ಮ ನಾವು ಅನ್ನೋದು ಯಾರು ಅನ್ನೋದು ಒಳಗೆ ಗೊತ್ತಾಗುತ್ತೆ ರೀ, ಒಳಗೆ ಏನಿದೆ ಅನ್ನೋದು ನಮಗೆ ಅರಿವಾಗುತ್ತೆ.
ಹ್ಞೂ
ಮಾಡ್ಬೇಕು, ನಿಲ್ಲಿಸ್ಬಾರ್ದು ರೀ.
ಹ್ಞೂ
ಯಾವುದೇ ಕಾರಣಕ್ಕೂ ಯಾರೂ ನಿಲ್ಲಿಸ್ಬಾರ್ದು.
ಛಲ ಬೇಕು.
ಛಲ ಬೇಕು ರೀ.
ಛಲ ಇದ್ದವನಿಗೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ.
ಹೌದು ರೀ,
ಛಲ ಇಲ್ಲ ಅಂದರೆ ಏನೂ ಸಾಧಿಸೋಕ್ಕಾಗೋದಿಲ್ಲ, ಸುಮ್ಮನೆ ಮಾತಾಗತ್ತೆ ಅಷ್ಟೆ.
ಹೌದು ಹೌದು. ಹ್ಞೂ ಹೌದು ರೀ, ಮಾಡಲೇಬೇಕು. ಯಾವುದೇ ಕಾರಣಕ್ಕೆ ನಿಲ್ಲಿಸ್ಬಾರ್ದು ರೀ.
ಹ್ಞೂ
ನಿಲ್ಸಿದ್ರೆ ಲಾಸ್ ನಮಗೆ. ಮುಂದೆ ದೇವ್ರು ನೋಡೋಕ್ಕಾಗಲ್ಲ, ಮುಕ್ತಿಗೆ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಮತ್ತೆ ಮರಳಿ ಹುಟ್ಟಿ ಹುಟ್ಟಿ ಮತ್ತೆ ಇಲ್ಲಿಗೆ ಬರ್ಬೇಕಾಗತ್ತೆ ರೀ.
ಹ್ಞೂ
ಮತ್ತೆ ಕಷ್ಟ ಅನುಭವ, ತಾಯಿ ಗರ್ಭದಲ್ಲಿ ಕಷ್ಟ ಅನುಭವಿಸ್ಬೇಕು.
ಹ್ಞೂ
ಮತ್ತೆ ಮತ್ತೆ ಮನುಷ್ಯ ಜನ್ಮ ಸಿಗುತ್ತೆ ಇಲ್ವ ರೀ ಗೊತ್ತಿಲ್ಲಲ್ಲ ಇದು.
ಹ್ಞೂ
ಹ್ಞೂ ಮುಂದೆ ಇದೇ ಲಾಸ್ಟ್ ಇರ್ಬೋದು ಅಥವಾ ಇಲ್ಲ ಇಲ್ದೇ ಇರ್ಬೋದು. ಮತ್ತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಿಂದ ಮತ್ತೆ ರಿಟರ್ನ್ ನೋಡ್ಕೊಂಬರಕ್ಕೆ ಏನಾಗುತ್ತೆ ಗೊತ್ತಿಲ್ಲ.
ಹ್ಞೂ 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 ನಾವು ಮನುಷ್ಯರಾಗಿ ಹುಡ್ತೀವೋ ಇಲ್ಲ, ಎಲ್ಲಿ ಪ್ರಾಣಿಯಾಗಿ ಹುಡ್ತೀವೋ ಏನೋ ಮೃಗ ಪಕ್ಷಿಗಳು.
ಪ್ರಪಂಚ ಇರುತ್ತೆ ಅಲ್ವಾ? ಹಾಂ, ನಾವು ಮನುಷ್ಯರಿಗೆ ಹುಟ್ಟೇ ಇಲ್ಲ. ಹಾಂ, ಎಲ್ಲಿ ಏನಾಗ್ತೀವೋ ಗೊತ್ತಿಲ್ಲ.
ಹ್ಞೂ
ಹಂಗಾಗಿ ಮಾಡ್ಬೇಕು ರೀ, ಯಾವುದೇ ಕಾರಣಕ್ಕೆ ನಿಲ್ಲಿಸ್ಬಾರ್ದು ರೀ.
ಹ್ಞೂ
ಯಾರು ನಿಲ್ಸಿದ್ರೆ ಲಾಸ್ ನಮಗೆ ರೀ.
ಹ್ಞೂ ಹ್ಞೂ
ಮತ್ತು ಬ ಜನನ ಮರಣ ಚಕ್ರದಿಂದ ಬಿಡುಗಡೆ ಆಗ್ಬೋದಲ್ಲ, ಮುಂದೆ ನಮಗೆ ದಾರಿ ಸಿಗುತ್ತೆ.
ಹ್ಞೂ
ಈ ಗುರು ಅನುಗ್ರಹದಿಂದ ಎಲ್ಲವೂ ಒಳ್ಳೇದಾಗ್ತೈತಲ್ರಿ. ಈಗ ಗುರು ಇಲ್ದೇ ಏನು ಮಾಡೋಕ್ಕಾಗಲ್ಲಲ್ರಿ.
ಹ್ಞೂ
ಗುರು ಬೇಕೇ ಬೇಕಲ್ಲ, ಮಾರ್ಗದರ್ಶನ ಬೇಕೇ ಬೇಕಲ್ರಿ.
ಮಾರ್ಗದರ್ಶನ ಅಷ್ಟೇ. ಸಾಧನೆ ಮಾಡೋರು ನೀವು, ಸಾಧನೆ ಮಾಡೋರು ನೀವು,
ಅಲ್ಲ, ನಿಮ್ಮ ಆಶೀರ್ವಾದ ಬೇಕಲ್ಲ. ಗುರು ಆಶೀರ್ವಾದ ಇಲ್ದೇ ಏನು ಮಾಡೋಕ್ಕಾಗಲ್ಲಲ್ರಿ.
ನಾವು ಮಾರ್ಗದರ್ಶನ ಕೊಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ನಮ್ಮದು ಮಾರ್ಗದರ್ಶನ. ಸಾಧನೆ ಮಾಡೋರು ನೀವು, ಅದರ ಪ್ರತಿಫಲ ಉಣ್ಣೋರು ನೀವು, ಹೌದಾ?
ಹೌದು.
ನಾವು ಮಾರ್ಗದರ್ಶನ ಕೊಡ್ತೀವಿ. ನಮಗೆ ಬರೋದು ಏನಿಲ್ಲ, ಹೋಗೋದು
ಅಲ್ಲ, ಒಳ್ಳೆಯ ಗುರುಗಳು ಸಿಗ್ಬೇಕಲ್ರಿ. ನಿಮ್ಮಂಥ ಒಳ್ಳೆಯ ಗುರುಗಳು ಎಲ್ಲಿ ಸಿಗ್ತಾರೆ ರೀ ಜಗತ್ತಿನಾಗ?
ಅಲ್ಲ. ನನಗೆ
ಯಾರೂ ಸಿಕ್ಕಿಲ್ಲ ರೀ ಇದುವರೆಗೆ. ನಾವು ಈಗ ಆಧ್ಯಾತ್ಮಿಕ ಬಂದು ಈಗ ಒಂದು ಹತ್ತು ವರ್ಷ ಆಯ್ತು ರೀ.
ಹ್ಞೂ
ನಾವು ಟ್ರೈ ಮಾಡ್ತಾನೆ ಹುಡುಕ್ತಾನೆ ಇದ್ದೀವಿ, ಯಾರೂ ಸಿಗಲಿಲ್ಲ ರೀ.
ಹ್ಞೂ ಹ್ಞೂ ಅಲ್ಲ
ಕೊನೆಗೆ ನೀವು ಸಿಕ್ಕಿದ್ರಿ. ನಿಮ್ಮ ಚ ಯೂಟ್ಯೂಬ್ ಚಾನಲ್ ನೋಡಿ ಬಿಟ್ಟು ಆವಾಗ ಕನ್ಫರ್ಮ್ ಆಯ್ತು ರೀ, ನೀವೇ ಚೆನ್ನಾಗಿ ಒಳ್ಳೆಯ ಗುರುಗಳು ಅನ್ನಿಸ್ತು ನಮಗೆ.
ಅಲ್ಲ, ಈಗ ಈಗ ಯಾರು ಉದ್ಧಾರ ಆದರೆ ನಮಗೆ ಬರೋದೇನಿಲ್ಲ, ಹಾಳಾಗಿ ಹೋದರೆ ನಮ್ದು ಹೋಗೋದೇನಿಲ್ಲ.
ಹಂಗಾಗಿ ಹ್ಞೂ
ಏನಪ್ಪ?
ಹ್ಞೂ ನಾವು ಉದ್ಧಾರ ಆಗ್ಬೇಕಲ್ರಿ.
ಹಾಂ, ನೀವು ಸುತ್ತಮುತ್ತ ಇರೋರೆಲ್ಲ ಆಗಬೇಕು.
ಹ್ಞೂ ನಾವು ಆಗ್ಬೇಕು, ನಮ್ಮಿರೋ ಸುತ್ತಮುತ್ತ ಎಲ್ಲರೂ ಪಾರಾಗ್ಬೇಕಲ್ರಿ.
ಹ್ಞೂ
ಪಾಪ ಹೋಗ್ಬೇಕಲ್ರಿ. ಪಾಪ ಇರುತ್ತಲ್ಲ ನಮ್ಮದು, ಪಾಪ ಕಳಿಬೇಕಲ್ಲ.
ಹ್ಞೂ
ಇಲ್ಲ ಪಾಪ ಹೋಗೋದಲ್ರಿ, ಹಂಗೆ ಪೆಂಡಿಂಗ್ ಆಗಿ ಹಂಗೆ ಇರುತ್ತೆ ರೀ ಅದು.
ಹಾಂ, ಅದು ಎಷ್ಟೋ ಜನ್ಮಾಂತರವರೆಗೆ ಹಂಗೆ ಎಳ್ಕೊಂಡು ಹೋಗುತ್ತೆ ಅದು.
ಹಾಂ, ಅವಕ್ಕೆ ಹೋಗೋದಿಲ್ಲ, ಕಷ್ಟ ಅನುಭವ್ಸೋಕ್ಕಾಗುತ್ತೆ. ಹಾಂ ಹಾಂ ಹಂಗೆ ಹೋಗುತ್ತೆ. ಹಂಗಾಗಿ ಹ್ಞೂ ಕಳ್ಕೊಬೇಕಲ್ರಿ.
ಅದೆಲ್ಲ ಕರ್ಮ, ಪಾಪ ಕರ್ಮನ ಕಳ್ಕೋಬೇಕು.
ಒಟ್ನಲ್ಲಿ ಗುರು ಬೇಕೇ ಬೇಕು ರೀ. ಗುರು ಇಲ್ದೇ ಯಾವುದು ಏನು ಆಗಲ್ಲ ರೀ.
ಹ್ಞೂ ಮಾರ್ಗದರ್ಶನ ಬೇಕು, ಗುರು ಮಾರ್ಗ.
ಬೇಕೇ ಬೇಕು ರೀ. ಹ್ಞೂ ಗುರು ಇಲ್ದೇ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಆಧ್ಯಾತ್ಮಿಕತೆ ಅನ್ನೋದ್ರಲ್ಲಿ ಗುರು ಮುಖ್ಯ ರೀ, ಮೇನ್ ಪಾಯಿಂಟ್ ಅದೇ ರೀ.
ಹ್ಞೂ
ಅದು ಬಿಟ್ಟರೆ ಇನ್ನು ಮತ್ತೆ ದಾರಿ ಯಾವುದು ಓಪನ್ ಆಗೋದೇ ಅಲ್ಲಲ್ರಿ.
ಹ್ಞೂ
ನಾವಾಗೆ ನಾವು ಮಾಡೋಕೆ ಹೋದ್ರೆ ಎಲ್ಲ ಜೀರೋ ಅಲ್ರಿ.
ಹ್ಞೂ
ಎಷ್ಟು ಮಾಡಿದರೂ ಜೀರೋನೇ ನಾವು.
ಹ್ಞೂ ಹ್ಞೂ
ನೀವು ಈಗ ದೇವಿ ಪಾರಾಯಣ ಎಲ್ಲ ಕೊಟ್ಟಿದ್ರಲ್ಲ ಗಣೇಶಂದು, ನಾವಟ್ಲೆ ನಾವು ಮಾಡ್ಕೊಂಡು ನಾವೇ ಓದೋಕೆ ಹೋದ್ರೆ ಎಷ್ಟು ಜನ್ಮ ತಗೊಂತೈತಿ ಹೇಳಕ್ ಬರ ಆಗೋದೇ ಇಲ್ಲ ಅದು.
ಹ್ಞೂ ಹ್ಞೂ
ಈಗ ಗುರು ಮುಖಾಂತರ ಹೋದ್ವಂದ್ರೆ ಎಲ್ಲದೂ ಸಿಗುತ್ತಲ್ರಿ.
ಹ್ಞೂ ಪ್ರಯತ್ನ ಬೇಕು, ಪ್ರಯತ್ನ ಬೇಕು.
ಹ್ಞೂ
ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಾ ಸಾಧಕರಿಗೆ?
ಹ್ಞೂ ಸಾಧಕರು ಬಿಡಬಾರ್ದು ರೀ, ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬಾರ್ದು.
ಹ್ಞೂ
ಬರ್ಬೇಕು, ದೀಕ್ಷೆ ತಗೋಬೇಕ್ರಿ ಇಲ್ಲಿ.
ಹ್ಞೂ
ಗುರುಗಳ ಆಶೀರ್ವಾದ ಪಡ್ಕೊಂಡು ಸಾಧನೆ ಮಾಡಲೇಬೇಕು ರೀ ಗುರುಗಳೇ.
ಹ್ಞೂ
ಯಾವುದೇ ಕಾರಣಕ್ಕೂ ಯಾರು ಹಿಂದೇಟು ಹಾಕಲೇಬಾರ್ದು ರೀ ಇದು.
ಹ್ಞೂ
ಹ್ಞೂ ಮುಂದೆ ಎಲ್ಲ ಒಳ್ಳೇದಾಗುತ್ತೆ ರೀ ಎಲ್ಲರಿಗೂ.
ಈಗ ಹಿಂದೆ ಹಾಕೊಂಡ್ರೆ ಲಾಸ್ ಮಾಡ್ಕೊಂಡ್ರೆ ಅವ್ರಿಗೆ ಲಾಸ್ ಆಗುತ್ತೆ, ನನಗೇನು ಲಾಸ್ ಇಲ್ಲ.
ಹಾಂ, ಲಾಸ್ ಆಗತ್ತೆ ರೀ. ಹೌದು.
ಹಾಂ, ಈಗ ಲಾಭ ಮಾಡ್ಕೊಂಡ್ರೆ ಅವ್ರಿಗೆ ಲಾಭ ಆಗುತ್ತೆ.
ಹೌದು ರೀ. ಈಗ ಕಲಿಯುಗ ಅಂತದ್ದು ಬಂದತ್ತಲ್ಲ ರೀ ಈಗ.
ಹಾಂ
ಇದು ಎಲ್ಲ ಹಣ ಮಾಡೋದು, ದುಡ್ಡು ಮಾಡೋದು, ಭಕ್ತಿ ಯಾರಲ್ಲಿ ಇಲ್ಲ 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 ರೀ ಇವಾಗ.
ಹ್ಞೂ ಹ್ಞೂ
ಎಲ್ಲ ಕಡಿಮೆ ಆಗಿಬಿಟ್ಟೈತೆ ರೀ ಇವಾಗ ಎಲ್ಲ ಎಲ್ಲ. ನಮ್ಮ ಸೈಡ್ ಅಂತ ಹಳ್ಳಿಗಳ ನೋಡ್ತೀವಲ್ಲ ರೀ, ಎಲ್ಲರೂ ಬರೀ ಅವ್ರ ಜೀವನ, ಅವ್ರ ಕೆಲಸ, ಅವ್ರ ಬಡ್ದಾಟ, ದುಡ್ಡು ಮಾಡೋದು, ಬರೀ ಇದು ಮಾಡೋದು ರೀ.
ಹ್ಞೂ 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 ನಾನು ನಂದು ನಾನು ನಂದು ಹ್ಞೂ
ಆಧ್ಯಾತ್ಮಿಕತೆ ಏನೂ ಇಲ್ಲ ರೀ. ಹಾಂ, ಅದು ಹಬ್ಬ ಹರಿದಿನ ಬರ್ತಲ್ಲ ರೀ, ಅವಾಗ ಅಷ್ಟೇ ರೀ.
ಹಾಂ
ಬರೇ ಬರೀ ಬೇಟೆ ಕಡಿಯೋದು, ದೇವ್ರ ಹತ್ರ ಹೋಗೋದು, ಊಟ ಮಾಡೋದು, ಬರ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಇಷ್ಟಕ್ಕೆ ಮಾತ್ರ ಆಧ್ಯಾತ್ಮಿಕತೆ ಸೀಮಿತ ಆಗಿದೆ ರೀ.
ಹ್ಞೂ
ಇನ್ನು ಯಾವುದಕ್ಕೂ ಆಧ್ಯಾತ್ಮಿಕತೆ ಇಲ್ಲ ಅಲ್ಲ ರೀ.
ಈಗ ಅಧ್ಯಾತ್ಮ ಎಂಬುದು ಪರಿವರ್ತನೆ, ಆಂತರಿಕ ಪರಿವರ್ತನೆ.
ಹ್ಞೂ ಹೌದು ರೀ.
ಹೊರಗಡೆ ಬ್ಯಾಟಿ ಕಡಿಯೋದ್ರಿಂದ, ಹೊರಗಡೆ ಆಡಂಬರ ಮಾಡೋದ್ರಿಂದ.
ಹಾಂ, ಹೌದು ರೀ. ನಮ್ಮ ಕಡೆ ಅಂತೂ ಅಲ್ಲಿ ಒಂದು ಜಾತ್ರೆ ಆಗುತ್ತೆ ರೀ, ಕೇಳಿರ್ಬೇಕು ನೀವು, ನಮ್ಮ ಕಡೆಯವ್ರಲ್ವಾ.
ಹ್ಞೂ ಹ್ಞೂ
ಗುಳ್ಳಕಮ್ಮ ಜಾತ್ರೆ ಅಂತ ಆಗುತ್ತಲ್ಲ ರೀ, ಅಂತ ದೊಡ್ಡ ದೊಡ್ಡ ಜಾತ್ರೆ.
ಹ್ಞೂ
ದುರ್ಗ ದಾವಣಗೆರೆ ದುರ್ಗಮ್ಮನ ಜಾತ್ರೆ ಗೊತ್ತಲ್ಲ ರೀ.
ಹ್ಞೂ
ಹಾಂ, ಅಲ್ಲೆಲ್ಲ ಎಷ್ಟು ಬ್ಯಾಟಿ ಕಡಿತಾರೆ ರೀ.
ಹ್ಞೂ
ಪ್ರಾಣಿ ಬಲಿ ಮಾಡೋದ್ರಿಂದ ಏನು ಲಾಭ ಇಲ್ಲ ರೀ, ಅದು ನಿಷೇಧ ಆಗ್ಬೇಕು ರೀ.
ಹ್ಞೂ ಹ್ಞೂ
ಈಗ ಸಂವಿಧಾನ ನೀವು ಹಾಕಿದ್ರಲ್ಲ ರೀ ವಿಡಿಯೋ, ಸಂವಿಧಾನ ಚೇಂಜ್ ಮಾಡ್ತಾ ಇದಾರಲ್ಲ, ಅದು ಆಗ್ಬಿಟ್ರೆ ಒಳ್ಳೇದು ನೋಡಿರಿ ಸುಮ್ಮನೆ, ಎಲ್ಲರಿಗೂ ಒಳ್ಳೇದಾಗತ್ತೆ ರೀ.
ಹ್ಞೂ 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 ಈಗ ನಿನ್ನಂತೆ ನಿನ್ನಂಗೆ ಎಲ್ಲರಿಗೆ ಆ ಭಾವನೆ ಬರಬೇಕು, ಹೌದು ಇದು ಬದಲಾವಣೆ ಆಗಬೇಕು.
ಅವರು ಈ ರೂಟಿಗೆ ಬರ್ಬೇಕಲ್ರಿ, ಈ ರೂಟಿಗೆ ಬಂದ್ರೆ ಎಲ್ಲರೂ ಬದಲಾಗ್ತಾರೆ.
ಹಾಂ
ಅವರು ಒಳಗಿರೋ ಪಾಪ ಬಿಡ್ತಾನಲ್ರಿ ಅದು.
ಹ್ಞೂ ಅವರು ಪಾಪ ಕರ್ಮ ಬಿಡೋದಿಲ್ಲ.
ಹಾಂ, ಬಿಡೋದಿಲ್ಲ, ಅವ್ರು ಬರೋದಿಲ್ಲ.
ಹ್ಞೂ ಗುರುಕುಲ
ಆದರೂ ಬರ್ಬೇಕ್ರಿ, ಗಟ್ಟಿ ಮನಸ್ಸು ಮಾಡಿ ಬರ್ಬೇಕು ಅವ್ರು ಇಲ್ಲಿಗೆ. ಬ ಹ್ಞೂ ಹೌದು ರೀ, ಗುರುಕುಲ ಸಿಸ್ಟಮ್ ಬರಬೇಕು.
ಹ್ಞೂ ಮತ್ತೆ ಗುರುಕುಲ ಸಿಸ್ಟಮ್ ಬರಬೇಕು, ಹೌದಾ? ಅವಿಭಕ್ತ ಕುಟುಂಬ ಜಾಸ್ತಿ ಆಗಬೇಕು.
ಹೌದು.
ಹಾಂ ಎಲ್ಲ.
ಹ್ಞೂ ಹಿಂದೂ ಧರ್ಮ ಇಲ್ಲ ಇಲ್ಲ ರೀ, ಕಮ್ಮಿ ಆಗಿಬಿಟ್ಟೈತೆ ರೀ ಎಲ್ಲ ಹಿಂದೂಗಳ ಸಂಖ್ಯೆ ಕಮ್ಮಿ ಆಗ್ಬಿಟ್ಟೈತೆ ರೀ ಈಗ.
ಹ್ಞೂ ಹ್ಞೂ ಹಿಂದೂಗಳ ಸಂಖ್ಯೆನೇ ಕಮ್ಮಿ ಆಗಿದೆ.
ಫುಲ್ ಜೀರೋ ಆದರೆ ನಾ ಎಲ್ಲ ಮುಸ್ಲಿಂ ರಾಷ್ಟ್ರ ಆಗ್ಬಿಡ್ತು ರೀ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಭಾಳ ಕಷ್ಟ ಆಗುತ್ತೆ ರೀ.
ನೀನೇನು ಓದ್ಕೊಂಡಿಗೆ?
ಹಾಂ, ಪಿ ಯು ಸಿ ಆಗೈತೆ.
ಪಿ ಯು ಸಿ ಓದ್ಕೊಂಡಿಗ್ಯಾ?
ಹ್ಞೂ
ಹಾಂ, ನೋಡು ಎಷ್ಟು ನಾಲೆಜ್ ಬಂದುಬಿಟ್ಟಿದೆ ನಿನಗೆ. ಹಾಂ
ಇನ್ನೂ ಐತ್ರಿ, ಇವಾಗ ಇವತ್ತು ಹಗಲೆಲ್ಲ ಮಾತಾಡಿದ್ರೆ ಮುಗಿಯಲ್ಲ ರೀ.
ಹಾಂ
ಆದರೆ ಟೈಮ್ ಇಲ್ಲದ ಪರವಾಗಿ ಇಲ್ಲಿ ಮುಗಿಸ್ತಾ ಇದ್ದೀನಿ ರೀ.
ಹಾಂ ಹಾಂ ಹಿಂಗೆ ಮುಗಿಸ್ವಂತಿ ಮುಗಿಸ್ವಂತಿ.
ಹ್ಞೂ
ನಿನ್ನ ಜೊತೆಗೆ ಅವ್ರ ದೀಕ್ಷೆ ತಗೊಂಡ್ರೆ ಅವ್ರ ಹೆಸ್ರು?
ರವಿಕುಮಾರ್ ಅಂತ ಹೇಳ್ರಿ.
ಹ್ಞೂ
ಅವರು ಬೊಮ್ಮನಹಳ್ಳಿ, ಅಗ್ರಿ ಬೊಮ್ಮನಹಳ್ಳಿಯವರು.
ಹ್ಞೂ ಹೆಂಗೆ ಪರಿಚಯ ಅವರು ನಿಮಗೆ?
ಅವರು ನಮ್ಮ ಚಿಕ್ಕಮ್ಮ ಮಗ ರೀ.
ಹೌದಾ?
ಹಾಂ,
ಅವ್ರು ಇನ್ನೂ ಸ್ವಲ್ಪ ದಿವ್ಸ ಮುಂದುವರಿಬೇಕು.
ಅವ್ರು ಮುಂದುವರ್ಸ್ಬೇಕು ರೀ. ಅವ್ರ ಪ್ರಾಣಾಯಾಮದಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಹಂಗಾಗಿ ಅವರು ಕಂಟಿನ್ಯೂ ಮಾಡ್ಬೇಕು ರೀ.
ಹ್ಞೂ ಇನ್ನೂ ಸ್ವಲ್ಪ ದಿವ್ಸ ಅವ್ರಿಗೆ ನೀವು ಮಾರ್ಗದರ್ಶನ ಕೊಡಿ.
ಏ ಕೊಡ್ತಾಯಿದ್ದೀವಿ ರೀ.
ಹಾಂ, ಈಗ ಯಾರಾದರೂ ಸಾಧಕರು ಫೋನ್ ಮಾಡಿದರೆ ನಮ್ಮ ಮಾರ್ಗದರ್ಶನ ಬೇಕು ಅಂತಂದರೆ ನಾನು ನಿಮ್ಮ ನಿಮ್ಮ ಫೋನ್ ನಂಬರ್ ಹಾಕ್ಬೋದಲ್ಲ ವೀಡಿಯೋದಲ್ಲಿ?
ಫೋನ್. ಹ್ಞೂ ಹ್ಞೂ ಏ ಮಾತಾಡ್ತೀವಿ ರೀ, ಹೇಳ್ತೀವಿ ಎಲ್ಲ ಮಾರ್ಗದರ್ಶನ. ಹಾಕ್ರಿ ಹಾಕ್ರಿ ಹಾಕ್ರಿ.
ಅವ್ರನ್ನ ಫೋನಲ್ಲೇ ಏನು ಮಾರ್ಗದರ್ಶನ ಕೊಡೋಕೆ ಹೋಗಬೇಡಿ, ನೀವು ಫ್ರೀ ಇದ್ದಾಗ ಒಂದು ಸಲ ಬಂದು ಹೋಗಿ ಅಂತ ಹೇಳಿ.
ಹ್ಞೂ ಹಾಂ, ಹೇಳ್ತೀನಿ ರೀ.
ಹ್ಞೂ ಹಾಗೆ ಆಗತ್ತೆ.
ಒಂದು ಸಲ ನೀವು ಫ್ರೀ ಇದ್ದಾಗ ಕರ್ಸ್ಕೊಳ್ಳಿ, ಕುಂದ್ರಸ್ಕೊಂಡು ಹೇಳಿ.
ಹ್ಞೂ
ಫೋನಲ್ಲಿ ಹೇಳಿಬಿಟ್ರೆ ಅದು ಅದು ಆಗ ಅರ್ಥ ಆಗೋದಿಲ್ಲ ಕರೆಕ್ಟಾಗಿ.
ಹೌದು. ಹೌದು ರೀ, ಹೌದು. ಹ್ಞೂ ಹ್ಞೂ
ಅದಕ್ಕೆಲ್ಲ ಹೇಳಬೇಕು, ಮುಂದೆ ಕುಂದ್ರಸ್ಕೊಂಡು ನೋಡಪ್ಪ ಈ ಥರ ಮಾಡಿದ್ರೆ ಹಿಂಗಾಗುತ್ತೆ, ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಅಂತಂದು.
ಹ್ಞೂ ಹ್ಞೂ ಹೇಳ್ತೇನೆ ರೀ.
ಈಗ ನಾವೇ ನಿಮ್ಮ ಶಿಕ್ಷಣ ಕೊಡ್ತಾ ಇದ್ದೀವಲ್ಲ, ಇದು ಗುರುಕುಲ ಶಿಕ್ಷಣನೇ.
ಹ್ಞೂ ಹ್ಞೂ
ಒಂದು ಕಾಲದಲ್ಲಿ ಹತ್ತು ಹನ್ನೆರಡು ವರ್ಷ ಗುರುಕುಲದಲ್ಲಿದ್ದು ಈ ಶಿಕ್ಷಣವನ್ನು ಪಡಿತಾ ಇದ್ರು, ಬ್ರಹ್ಮಜ್ಞಾನ ಶಿಕ್ಷಣನ.
ಹೌದು ರೀ.
ಹೌದಾ? ಹತ್ತು ಹನ್ನೆರಡು ವರ್ಷ ಬೇಕಾಗಿತ್ತು. ಈಗ ನಾವು ಒಂದು ವರ್ಷದಲ್ಲಿ ಆರು ತಿಂಗಳು ಒಂದು ವರ್ಷದಲ್ಲಿ ಕೊಡ್ತಾ ಇದ್ದೀವಿ ಇದನ್ನು.
ಹೌದು ರೀ. ಹ್ಞೂ ಹ್ಞೂ
ಇದು ಗುರುಕುಲ ಶಿಕ್ಷಣನೇ. ಗುರುಕುಲ ಶಿಕ್ಷಣನೇ ನಾವು ಒಂದೇ ವರ್ಷದಲ್ಲಿ ಕೊಡ್ತೀವಿ. ಹೆಂಗೆ ಕೊಡ್ತೀವಿ ಅಂದರೆ ಟೆಕ್ನಿಕ್, ಆ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ನಾವು ಆ ಬ್ರಹ್ಮವಿದ್ಯೆನ ಕೊಡ್ತೀವಿ ಅಲ್ವಾ?
ಅದೇ ರೀ. ಹ್ಞೂ ಹ್ಞೂ ಹೌದು.
ಇದು ಎಲ್ಲರಿಗೂ ಉಪಯೋಗ ಆಗಬೇಕು.
ಹೌದು ರೀ, ಎಲ್ಲರೂ ಕಲಿಬೇಕು ರೀ ವಿದ್ಯೆ, ಎಲ್ಲರೂ ಕಲಿತ್ರೆ.
ಇದನ್ನು ಸದುಪಯೋಗ ಮಾಡ್ಕೋಬೇಕು.
ಹೌದು ರೀ.
ಈಗ ನೆಲಮಂಗ್ಲ ಹತ್ರ ನಾವು ಗುರುಕುಲ ಕಟ್ಟಿಸ್ತಾ ಇದ್ದೀವಿ. ಅದು ಯಾಕೆ ಕಟ್ಟಿಸ್ತಾ ಇದ್ದೀವಿ ಅಂದರೆ, ಈಗ ಸಾಧಕರಿಗೆ ದೀಕ್ಷೆ ಕೊಟ್ಟು ಕಳಿಸ್ತೀವಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಅವ್ರಿಗೆ ಏನನ್ನ ಸಂದೇಹ ಇದ್ದರೆ, ಏನನ್ನ ಸಮಸ್ಯೆ ಆದರೆ ಅವರು ಬಂದು ನಮ್ಮ ಹತ್ರ ಒಂದು ದಿವಸ ಇದ್ದು ಸಮಸ್ಯೆ ನಾವು ಯಾಕಂದರೆ ಬರೀ ಫೋನಲ್ಲಿ ಏನೂ ಗೊತ್ತಾಗೋದಿಲ್ಲ.
ಹ್ಞೂ ಹೌದು ರೀ, ಆಗಲ್ಲ ಫೋನಲ್ಲಿ ಎಷ್ಟಂತ ಹೇಳಕ್ಕೆ.
ನಮ್ಮ ಜೊತೆಗೆ ಬಂದಾಗ ಅವರು ಮುಖಾಮುಖಿ ಭೇಟಿಯಾದಾಗ ಅವ್ರದ್ದು ಸಮಸ್ಯೆ ಏನಿದೆ, ಯಾಕೆ ಅವ್ರದ್ದು ಸಾಧನೆ ಆಗಲಿಲ್ಲ, ಏನು ಅಡ್ಡಿ ಆಯಿತು, ಅದು ಸಾಧನೆಗೆ ಅದನ್ನೆಲ್ಲ ನೋಡ್ಕೊಂತೀವಿ.
ಹ್ಞೂ ಹ್ಞೂ ಹೌದು ರೀ. ಹ್ಞೂ
ಅಂದ ಗುರು ಶಿಷ್ಯರ ಸಂಬಂಧ ರಕ್ತ ಸಂಬಂಧವನ್ನು ಮೀರಿದ್ದು.
ಹೌದು ರೀ.
ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಗಂಡ ಹೆಂಡತಿ ಈ ಸಂಬಂಧ
ಹೌದು ರೀ. ಎರಡನೇ ಜನ್ಮ ರೀ ಅಲ್ರಿ, ಎರಡನೇ ಜನ್ಮ ಅಲ್ಲ, ನಾವು ಎರಡನೇ ಜನ್ಮಕ್ಕೆ ಹೋಗ್ಬಿಡ್ತೀವಿ ರೀ ಈಗ ಗುರುವಿಂದ.
ಹಾಂ ದ್ವಿಜ ಅಂತಾರೆ. ಹಾಂ, ಅದನ್ನು ಮೀರಿ ಹೋಗಿರುವಂಥದ್ದು.
ಹೌದು.
ಯಾರು ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ನೀನು ಮುಕ್ತನಾಗಬೇಕು ಅಂತ ಯಾರೂ ಬಯಸೋದಿಲ್ಲ.
ಹೌದು ರೀ, ಹೌದು ರೀ. ಇಲ್ರಿ, ಅವರೆಲ್ಲ ಬದುಕು ಬಾಳೆ ಎಲ್ಲ ಜಂಜಾಟ ಇದರಲ್ಲೇ ಇದು ಬೇಕು.
ಹಾಂ, ನನಗೆ ಅದು ಬೇಕು, ನನಗಿದು ಬೇಕು, ನನಗೆ ಅದು ಕೊಡು, ನನಗಿದು ಕೊಡು, ಹಾಂ ನೀನು ಏನನ ಆಗು, ಸತ್ತನ ಸಾಯಿ, ಅದು ನನಗೆ ಗೊತ್ತಿಲ್ಲ, ನಮಗಿದು ಬೇಕು, ನೀನು ನನಗಿದು ಕೊಡಬೇಕು.
ಹೌದು ರೀ, ಹೌದು ರೀ. ಇದರಲ್ಲೇ ಮುಳುಗಿರ್ತಾರೆ ರೀ ಎಲ್ಲ. ಹೌದು ಹೌದು ಹೌದು. ಬೇಕಂತ ಹೌದು ರೀ. ಎಲ್ಲರೂ ಹಂಗೆ ಇರೋದು ರೀ.
ಹಾಂ, ಹೆಂಡ್ತಿನ ಅಷ್ಟೇ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಬೇಕು ತಂದಾಕು ಅಷ್ಟೇ.
ಹ್ಞೂ ಹೌದು ರೀ. ಹ್ಞೂ ಹೌದು ರೀ. ಎಲ್ಲರಲ್ಲಿ ಇದಾರೆ ರೀ ಭಾಳ ಇರೋದು.
ಹಾಂ, ಮುಕ್ತಿ ಗಿಕ್ತಿ ಅವರೆಲ್ಲ ಅದನ್ನೆಲ್ಲ ಆಲೋಚನೆ.
ಹ್ಞೂ ಅದು ನಾವು ಬಾಯಿ ಬಿಟ್ಟು ಏನಾದ್ರು ಹೇಳ್ಬಿಟ್ರೆ ಅಯ್ಯೋ.
ಹಾಂ, ಹ್ಞೂ, ಹಾಂ, ಈ ಈ ಆರ್ಭಟಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ?
ಹ್ಞೂ ಹೌದು ಹೌದು ರೀ. ಹ್ಞೂ ಹೌದು ರೀ.
ಅದಕ್ಕೋಸ್ಕರ ಈ ಒಂದು ಶಿಕ್ಷಣ ಏನಿದೆ ಗುರುಕುಲ ಶಿಕ್ಷಣ, ಪ್ರಾಚೀನ ಗುರುಕುಲ ಶಿಕ್ಷಣ ಈಗ ನಾವು ಕೊಡ್ತಾ ಇರೋದು.
ಹೌದು.
ಈ ಶಿಕ್ಷಣ ಏನಿದೆ ಅಲ್ಲ, ಇದು ಸ್ತ್ರೀ ಆಗಲಿ ಪುರುಷರಾಗಲಿ ಎಲ್ಲರಿಗೂ ಸಿಗುತ್ತೆ ಅಲ್ವಾ?
ಹ್ಞೂ
ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಇದನ್ನು ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು, ಹೌದಲ್ವಾ?
ಹೌದು ರೀ, ಎಲ್ಲರೂ ಸುದ್ದಿನೂ ಮಾಡ್ತಾರೆ.
ಹ್ಞೂ. ಈಗ ನಿಮಗೆ ಆನಂದ ಪ್ರಕಟ ಆಗಿದೆ, ಮೇ ಮೇಲೆ ಏರುವುದು ಕೂಡ ಕಂಡಿದೆ, ಮೇಲೆ ಏರೋದು ಕಂಡಿದೆ.
ಹ್ಞೂ ಆಗಿದೆ ರೀ ಫುಲ್. ಹಾಂ ಹೌದು ರೀ, ಮೇಲೆ ಏರೋದು ಖಂಡಿತ. ಹ್ಞೂ
ಇಲ್ಲಿ ಥರ್ಡ್ I ಮುಂದೆ ಜ್ಯೋತಿ ಪ್ರಕಟ ಆಗುತ್ತೆ.
ಹೌದು.
ಇನ್ನೂ ಸ್ವಲ್ಪ ದಿವಸ ಹೋದ್ಮೇಲೆ ಜ್ಯೋತಿ ಪ್ರಕಟ ಆಗುತ್ತೆ.
ಹ್ಞೂ
ಇಲ್ಲ ಅಂದರೆ ಒಳಗಡೆ ನಾದ ಪ್ರಕಟ ಆಗುತ್ತೆ, ನಾದ ಬ್ರಹ್ಮ ಅಂತಾರೆ.
ಹ್ಞೂ
ನಾದ ಎರಡರಾಗ ಒಂದು ಆಗುತ್ತೆ. ಇನ್ನೂ ಸ್ವಲ್ಪ ದಿವಸ ಸಾಧನೆ ಮುಂದುವರಿಸಿ, ಇನ್ನೂ ಸ್ವಲ್ಪ ದಿವಸ, ಇನ್ನೊಂದು ತಿಂಗಳು ಎರಡು ತಿಂಗಳು ಸಾಧನೆ ಮುಂದುವರಿಸಿ, ಆಮೇಲೆ ನಾನು ಇನ್ನು ಬೇರೆ ಸಾಧನೆಯನ್ನು ಮಂತ್ರದೀಕ್ಷೆಯನ್ನು ಕೊಡ್ತೀನಂತೆ, ಆ ಸಾಧನೆ ಮಾಡುವಂತ್ರಿ.
ಹ್ಞೂ ಹ್ಞೂ ಮುಂದುವರ್ಸ್ತೀನಿ ರೀ. ಹ್ಞೂ
ಪಂಚಭೂತಗಳ ಮೇಲೆ ಹಿಡಿತ ಸಾಧಿಸುವಂಥ ಒಂದು ಸಾಧನೆಯನ್ನು ಕೊಡ್ತೀನಿ ಇದು ಮುಗಿದ ಮೇಲೆ.
ಹ್ಞೂ ಆಯ್ತು.
ಹಾಂ, ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸುವ.
ಹ್ಞೂ
ಓಕೆ, ನಮಸ್ಕಾರ, ನಮಸ್ಕಾರ.
ಹಾಂ ನಮಸ್ಕಾರ.